ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಟಾಪಿಕ್ ಎಷ್ಟೋ ಜನರಲ್ಲಿ ಈ ಸಮಸ್ಯೆ ಕಂಡು ಬರ್ತಾ ಇದೆ. ಅದೇನಂದ್ರೆ ಹೈ ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಅಥವಾ ಅಧಿಕ ರಕ್ತದೊತ್ತಡ. ಈಗ ನಮ್ಮ ಜನರಲ್ ಪಾಪ್ಯುಲೇಷನ್ ಅಲ್ಲೇ ನಾವು ನೋಡಿದ್ರೆ, ಈಗ ಭಾರತದಲ್ಲೇ ನೋಡಿದ್ರೆ ಆಲ್ಮೋಸ್ಟ್ 40 ಇಯರ್ಸ್ ಅಥವಾ 50 years majority of the population ಅಲ್ಲಿ ಈ ಸಮಸ್ಯೆ ಕಂಡು ಬರ್ತಾ ಇದೆ. ಇದಕ್ಕೆ ಬಹಳಷ್ಟು ಕಾರಣಗಳಿವೆ. Mainly normal day to day stress ಏನಿದೆ, ನಾವೆಲ್ಲ ಸ್ಟ್ರೆಸ್ಫುಲ್ ಆಗಿರ್ತೀವಿ, ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತೀವಿ. ಮತ್ತೆ ಕೆಲವರಿಗೆ ಫ್ಯಾಮಿಲಿಯಲ್ಲಿ ಕೂಡ ತುಂಬಾ ಸ್ಟ್ರೆಸ್ ಇರುವಂತ ಸಾಧ್ಯತೆ and may be different underlying ಕಾಯಿಲೆ ಇರ್ಬೋದು, ನಿದ್ರೆಹೀನತೆ, ಈ ಬಹಳಷ್ಟು ಕಾರಣಗಳಿಂದ ಈ ಬಿಪಿ ಸಮಸ್ಯೆ ಕಂಡು ಬರ್ತಾ ಇದೆ. ಈ ಕಾಯಿಲೆ ತುಂಬಾ ಜನರಲ್ಲಿ ಏಸಿಂಪ್ಟಮ್ಯಾಟಿಕ್ ಆಗಿರುತ್ತೆ, ಅಂದ್ರೆ ಬಹಳ ಹೇಳುವಷ್ಟು ಸಿಂಪ್ಟಮ್ಸ್ ಏನು ತೋರ್ಸಲ್ಲ. ಕೆಲವರಲ್ಲಿ ರಿಪೀಟೆಡ್ಲಿ ತಲೆನೋವು ಬರೋದು ಅಥವಾ ಡಿಸಿನೆಸ್ ಅಂದ್ರೆ ತಲೆ ಚಕ್ರ ಬರೋದು, ಕೆಲವರಿಗೆ ನಾಸಿಯಾ ಆಗೋದು, ಈ ತರಹ ಬೇರೆ ಬೇರೆ ಸಿಂಪ್ಟಮ್ಸ್ ಡೆವಲಪ್ ಆಗ್ಬೋದು. ಈ ಏಸಿಂಪ್ಟಮ್ಯಾಟಿಕ್ ಇದ್ದಾಗ ತುಂಬಾ ಜನರಲ್ಲಿ ಅದು ಇಮಿಡಿಯೇಟ್ಲಿ ಡಯಾಗ್ನೋಸ್ ಆಗಲ್ಲ. ಈಗ ನೀವು ಡಾಕ್ಟರ್ ಹತ್ರ ಹೋದಾಗ ಫಸ್ಟ್ ಅವ್ರು ಏನ್ ಮಾಡ್ತಾರೆ, ಬಿಪಿ ಚೆಕ್ ಮಾಡ್ತಾರೆ. Because ಎಷ್ಟೋ ಜನರಲ್ಲಿ ಬೇರೆ ಏನೋ ಸಮಸ್ಯೆ ಬಂದಾಗ ಆ ಬಿಪಿ ರೈಸ್ ಆಗೋದು ಕಂಡು ಬರುತ್ತೆ. ಈ ಬಿಪಿಯನ್ನ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಬಾಡಿಯಲ್ಲಿ ಬಿಪಿ ಕಂಟ್ರೋಲ್ ಮಾಡುವ ಒಂದು ಮೆಕ್ಯಾನಿಸಮ್ ಇದೆ. ಅದನ್ನ ನಾವು ರೆನಿನ್ ಆಂಜಿಯೋಟೆನ್ಸಿನ್ ಆಲ್ಡೋಸ್ಟಿರಾನ್ ಸಿಸ್ಟಮ್ ಅಂತ ಕರಿತೀವಿ. ಸೊ ಇದ್ರಲ್ಲಿ mainly kidney plays a very major role. ಅದಕ್ಕೆ ನೀವು ನೋಡಿ, ಈಗ ಕಿಡ್ನಿ ಕಾಯಿಲೆ ಇದ್ದವ್ರಿಗೆ ಬಿಪಿ ಸಮಸ್ಯೆ ಬರುತ್ತೆ. ಬಿಪಿ ಸಮಸ್ಯೆ ಹೆಚ್ಚಾದ್ರೆ ಅದರಿಂದ ಕಿಡ್ನಿ ಫೇಲ್ಯೂರ್ ಆಗುತ್ತೆ and most of the cases cardiac problem ಕೂಡ. ಸೊ ನೀವೇ ಥಿಂಕ್ ಮಾಡಿ, ನಮ್ಮ ತಪ್ಪು ಆಹಾರ ಕ್ರಮದಿಂದ ರಕ್ತನಾಳಗಳ ಒಳಗೆ ತುಂಬಾ ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗಿ ರಕ್ತನಾಳಗಳ ಲುಮಿನ್ ಸಣ್ಣ ಆದಾಗ ಏನಾಗುತ್ತೆ, ಬ್ಲಡ್ ಪ್ರೆಷರ್ ಹೆಚ್ಚಾಗುತ್ತೆ. ಮತ್ತೆ ಇದರ ಜೊತೆ ಲ್ಯಾಕ್ ಆಫ್ ಎಕ್ಸಸೈಸ್. ನಾವು ಬಿಪಿನ ಮೇಂಟೈನ್ ಮಾಡ್ಬೇಕಂದ್ರೆ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಬೇಕು. ಅಟ್ಲೀಸ್ಟ್ ಪ್ರತಿ ದಿವಸ ಮಾಡಕ್ ಆಗ್ತಿಲ್ಲ ಅಂದ್ರೂ ಕೂಡ ವಾರಕ್ಕೆ 3 ದಿವಸ ಆದ್ರೂ 1ರಿಂದ 1.5 ಗಂಟೆ ನಾವು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಲೇಬೇಕು. ಈ ಎಕ್ಸಸೈಸ್ ಇಲ್ಲ ಅಂದ್ರೆ ಏನಾಗುತ್ತೆ, ಬೊಜ್ಜು ಬೆಳೆಯುತ್ತೆ, ನಮ್ಮ ಬಾಡಿಯಲ್ಲಿ ಇನ್ಫ್ಲಮೇಷನ್ ಹೆಚ್ಚಾಗುತ್ತೆ, ಮತ್ತೆ ಬಿಪಿ ರೆಗ್ಯುಲೇಟ್ ಮಾಡಬೇಕಾಗಿರುವಂಥ ಹಾರ್ಮೋನ್ ಸೆಕ್ರಿಷನ್ ಏನಿದೆ ಅದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಬಿಪಿ ಬರುವಂಥ ಸಾಧ್ಯತೆ ಹೆಚ್ಚಾಗುತ್ತೆ. ಹಾಗಾಗಿ ನಾವು ಈ ಬಿಪಿ ಪ್ರಾಬ್ಲಮ್ ಅನ್ನ ಕರೆಕ್ಟಾಗಿ ಕಂಡಿಡ್ದು ಅದಕ್ಕಿರುವಂಥ ಮೆಡಿಸಿನ್ಸ್ನ ನೀವು ತಗೊಳ್ತಿದ್ರೆ ಅದ್ರ ಜೊತೆಗೆ ನೀವೇನು ಮಾಡ್ಬೇಕಂದ್ರೆ ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಒಂದು ಆಹಾರ ಕ್ರಮನ ಫಾಲೋ ಮಾಡಬೇಕಾಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ನೀವೇ ಥಿಂಕ್ ಮಾಡಿ, ಪ್ರೆಷರ್ ಹೆಚ್ಚಾದ ಕೂಡಲೇ it can affect any part of the body. ಕಣ್ಣಿಗೆ ಎಫೆಕ್ಟ್ ಮಾಡ್ಬೋದು, ಲಂಗ್ಸಿಗೆ, ಕಿಡ್ನೀಸ್ಗೆ, ಹಾರ್ಟ್ಗೆ ಎಫೆಕ್ಟ್ ಆಗ್ಬೋದು. ನಮ್ಮ ಬಾಡಿಯಲ್ಲಿರುವಂಥ ಪ್ರತಿ ಆರ್ಗನ್ಸಲ್ಲಿ ಏನಿದೆ ಪ್ರೆಷರ್ ಹೆಚ್ಚಾಗಿ ಅದಕ್ಕೆ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇದೆ. ಬಿಪಿ ಕಾಯಿಲೆ ಇದ್ದವರು ಯಾವ ಥರ ಆಹಾರಗಳನ್ನ ತಗೋಬೇಕು ಅಂತ ನೋಡೋಣ. ಮೇನ್ಲಿ ಬಿಪಿ ಇರೋರು ಏನ್ ಮಾಡ್ಬೇಕಂದ್ರೆ ಅವರ ಆಹಾರದಲ್ಲಿ ನನಗೆ ಹೇಳುವಂಥ ಪೌಷ್ಟಿಕಾಂಶಗಳು ಇದೆಲ್ಲ ಇದ್ಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡಬೇಕು. First one is potassium. High potassium ಇರುವಂಥ ಆಹಾರಗಳನ್ನ ತಗೊಳ್ಳೋದು ತುಂಬಾ ಒಳ್ಳೆಯದು. ಎರಡನೇದಾಗಿ ಮೆಗ್ನೀಷಿಯಂ.
ತುಂಬಾ ಮೆಗ್ನೀಷಿಯಂ ಕಂಟೆಂಟ್ ಇರುವಂತಹ ಆಹಾರಗಳು ಕೂಡ ತುಂಬಾ ಒಳ್ಳೆಯದು. ಮೂರನೇದಾಗಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಹೆಚ್ಚಿಗೆ ಇರುವಂತಹ ಆಹಾರಗಳನ್ನ ತಗೋಬೇಕು. ಮತ್ತೆ ಕ್ಯಾಲ್ಸಿಯಂ ಹೆಚ್ಚಿಗೆ ಇರುವಂತಹ ಆಹಾರಗಳನ್ನ ತಗೋಬೇಕು. ನೆಕ್ಸ್ಟ್ ನೈಟ್ರೇಟ್ ಹೆಚ್ಚಿಗೆ ಇರುವಂತಹ ಆಹಾರ ತಗೋಬೇಕು, ಫೈಬರ್ ಹೆಚ್ಚಾಗಿರುವಂತಹ ಆಹಾರ ತಗೋಬೇಕು. ಸೊ ಈ ತರ ಈ 6 ಐಟಮ್ಸ್ ನಿಮ್ಮ ಆಹಾರದಲ್ಲಿದ್ರೆ ನಿಮ್ಮ BP natural ಆಗಿ ಕಂಟ್ರೋಲ್ ಆಗುತ್ತೆ. ಈಗ ಒಂದೊಂದು ಲೈಕ್ ಫ್ರೂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, BP ಕಾಯಿಲೆ ಇದ್ದವರಿಗೆ ಯಾವ ಹಣ್ಣುಗಳು, ಯಾವ ಆಹಾರ ಮತ್ತೆ ಯಾವ ತರಕಾರಿಗಳು ಒಳ್ಳೇದಂತ ನೋಡೋಣ. ಅದರಲ್ಲಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಅಂದ್ರೆ ಬೀಟ್ರೂಟ್. ಸೊ BP ಕಾಯಿಲೆ ಇರೋರು ಬೆಳಗ್ಗೆ ಒಂದು ಗ್ಲಾಸ್ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬೀಟ್ರೂಟ್ ಜ್ಯೂಸ್ ತಗೊಂಡ್ರೆ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲಿ ತುಂಬಾ ನೈಟ್ರೇಟ್ಸ್ ಇದೆ. ನೈಟ್ರಿಕ್ ಆಕ್ಸೈಡ್ ಏನ್ ಮಾಡುತ್ತೆ ಅಂದ್ರೆ ರಕ್ತನಾಳಗಳನ್ನ ರಿಲ್ಯಾಕ್ಸ್ ಮಾಡೋ ಕೆಲಸನ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ BP ಕಾಯಿಲೆ ಇದ್ದವ್ರು ಏನ್ ಮಾಡ್ಬೇಕಂದ್ರೆ ಎವ್ರಿ ಡೇ ಮಾರ್ನಿಂಗ್ ಒಂದು ಗ್ಲಾಸ್ ಬೀಟ್ರೂಟ್ ಜ್ಯೂಸ್ ತಗೊಳ್ಳೋದು ತುಂಬಾ ಒಳ್ಳೆಯದು. ಆದ್ರೆ ಡಯಾಬಿಟೀಸ್ ಇದ್ದವ್ರಿಗೆ ಬೀಟ್ರೂಟ್ ಹೆಚ್ಚಿಗೆ ಯೂಸ್ ಮಾಡಿದಾಗ ಶುಗರ್ ಸ್ವಲ್ಪ ಟ್ರಿಗರ್ ಆಗುವಂತ ಸಾಧ್ಯತೆ ಇದೆ. ಬಟ್ ಅವ್ರು ಏನ್ ಮಾಡ್ಬೋದು ಅಂದ್ರೆ ಬಾಕಿ ಇರುವಂತ ಆಹಾರದಲ್ಲಿ ಕ್ಯಾಲೋರಿನ ರಿಸ್ಟ್ರಿಕ್ಟ್ ಮಾಡಿ ಬೀಟ್ರೂಟ್ ಜ್ಯೂಸ್ ತಗೊಳ್ಳೋದು ತುಂಬಾ ಒಳ್ಳೇದು. ಅಂಡ್ ಬೀಟ್ರೂಟ್ ಅಲ್ಲಿ ತುಂಬಾ ನ್ಯಾಚುರಲ್ ಆಗಿರುವಂತ ಎಷ್ಟೋ ಆಂಟಿ ಆಕ್ಸಿಡೆಂಟ್ಸ್ ಇದೆ. ಸೊ ಹಾಗಾಗಿ ಇದು ನಮ್ಮ ರಕ್ತನಾಳಗಳಲ್ಲಾಗುವಂತ ಆಕ್ಸಿಡೇಟಿವ್ ಸ್ಟ್ರೆಸ್ ಮತ್ತೆ ನರಗಳಲ್ಲಾಗುವಂತ ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಡಿಮೆ ಮಾಡೋಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಫುಡ್ ಬಾಳೆಹಣ್ಣು ಅಥವಾ banana. Banana is the richest source of potassium. High potassium ಇರೋದ್ರಿಂದ ಪೊಟ್ಯಾಷಿಯಂ is a diuretic, ಅಂದ್ರೆ ನಮ್ಮ ಮೂತ್ರ ರೂಪದಲ್ಲಿ ಹೆಚ್ಚಿಗೆ ವಾಟರ್ನ, ಹೆಚ್ಚಿಗೆ ಬಾಡಿ ಅಥವಾ ಹೆಚ್ಚಿಗೆ ಬಾಡಿಯಲ್ಲಿರುವಂತಹ ಫ್ಲೂಯಿಡ್ ಅನ್ನ ಹೊರಗಾಕಿ BPಯನ್ನ ಕಂಟ್ರೋಲ್ ಮಾಡಿಕೆ ಈ ಪೊಟ್ಯಾಷಿಯಂ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಬಾಳೆಹಣ್ಣನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು. ಇದೇ ತರಹದ ಪೊಟ್ಯಾಷಿಯಂ ಇರುವಂತಹ ಬಹಳಷ್ಟು ಹಣ್ಣುಗಳಿದೆ. ಆಲ್ಮೋಸ್ಟ್ ಎಲ್ಲ ಹಣ್ಣುಗಳಲ್ಲೂ ಕೂಡ ಈ ಹೈ ಪೊಟ್ಯಾಷಿಯಂ ಇದೆ. ಸೊ ಹಾಗಾಗಿ ಎಲ್ಲ ಹಣ್ಣುಗಳನ್ನ ನೀವು ಚೆನ್ನಾಗಿ ಸೇವಿಸ್ಬೋದು. ಮತ್ತೆ ಸೀಬೆ ಹಣ್ಣು ಇದು ತಿಂದ್ರೆ BP ಕೂಡ ಡೌನ್ ಆಗುತ್ತೆ. ಸೊ ಹಾಗಾಗಿ ಹೈ ಪೊಟ್ಯಾಷಿಯಂ ಇರುವಂತ ಬಾಳೆಹಣ್ಣ ರೆಗ್ಯುಲರ್ಲಿ 1 or 2 use ಮಾಡಿ. ಅಂಡ್ ನೆಕ್ಸ್ಟ್ ಥಿಂಗ್, ಈಗ ಡಯಾಬಿಟೀಸ್ ಇದ್ದಾಗ ನಾನು ಫಸ್ಟ್ ಹೇಳ್ದಂಗೆ ಬಾಕಿ ಇರುವಂತ ಆಹಾರಗಳನ್ನ ಕಂಟ್ರೋಲ್ ಮಾಡಿ. ಡಯಾಬಿಟೀಸ್ ಇದ್ದವರು ಬಾಳೆಹಣ್ಣು ತಿನ್ಲೇಬಾರ್ದು ಅಂತ ಏನಿಲ್ಲ. ಗ್ಲೈಸಿಮಿಕ್ ವ್ಯಾಲ್ಯೂ ಬಾಳೆಹಣ್ಣಲ್ಲಿ ಹೆಚ್ಚಿಗೆ ಇದೆ. ಬಟ್ ನಾವು ತಗೊಳ್ಳುವಂತ ಅನ್ನದಲ್ಲಾಗ್ಲಿ, ಜೋಳದಲ್ಲಾಗ್ಲಿ, ರಾಗಿಯಲ್ಲಾಗ್ಲಿ ಎಲ್ಲದರಲ್ಲೂ ಕೂಡ ಗ್ಲೈಸಿಮಿಕ್ ವ್ಯಾಲ್ಯೂ ಇರೋದ್ರಿಂದ ಸ್ವಲ್ಪ ಆಹಾರನ ಕಂಟ್ರೋಲ್ ಮಾಡಿ 1 or 2 ಬಾಳೆಹಣ್ಣ ಇನ್ಕ್ಲೂಡ್ ಮಾಡೋದ್ರಿಂದ ಅದ್ರಲ್ಲಿ ತಪ್ಪೇನಿಲ್ಲ. ಮತ್ತೆ ಆಗ್ಲೇನೆ ಹೇಳ್ದಂಗೆ ನೀವು ಸೇಬೆ ಹಣ್ಣನ್ನ ರೆಗ್ಯುಲರ್ ಆಗಿ ತಗೊಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಇನ್ನ ನೆಕ್ಸ್ಟ್ ಬೆರೀಸ್. ನಮ್ಮ ನೇರ್ಲೆ ಹಣ್ಣು ಏನಿದೆ, ನಾವು ನೇರ್ಲೆ ಹಣ್ಣನ್ನ ಬಿಟ್ಟು ಬ್ಲ್ಯಾಕ್ ಗ್ರೇಪ್ಸ್ ಹಿಂದೆ ಹೋಗ್ತೀವಿ. ಬಟ್ ನೇರ್ಲೆ ಹಣ್ಣು is one of the best medicine ಎಷ್ಟೋ ಕಾಯಿಲೆಗಳಿಗೆ. And it plays a very major role in curing blood pressure. ಮತ್ತೆ ಡಯಾಬಿಟೀಸ್ ಇದ್ದವ್ರಿಗೂ ಕೂಡ ಅದರಲ್ಲಿ ಫ್ರಕ್ಟೋಸ್ ಕಂಟೆಂಟ್ ಕಂಟ್ರೋಲ್ ಇರೋದ್ರಿಂದ ಈ ನೇರಳೆ ಹಣ್ಣು one of the best medicine ಅಂತಾನೆ ಹೇಳ್ಬೋದು.
Next is green leafy vegetables, ಅಂದ್ರೆ ಸೊಪ್ಪುಗಳು. ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂತ ಎಲ್ಲ ಐಟಮ್ಸು ಈ ಸೊಪ್ಪುಗಳಲ್ಲಿದೆ. ಅದು ಅರಿವೆ ಸೊಪ್ಪಾಗಿರ್ಬೋದು, ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಬಸಳೆ ಸೊಪ್ಪು. ಔಷಧಿ ಮೂಲ ಇಲ್ಲದೆ ಇರೋ ಸೊಪ್ಪುಗಳು ಯಾವುದೂ ಇಲ್ಲ. ಸೊ ಹಾಗಾಗಿ ಸೊಪ್ಪುಗಳನ್ನ ಹೆಚ್ಚಾಗಿ ಇನ್ಕ್ಲೂಡ್ ಮಾಡಿದ್ರೆ ಅದರಿಂದ ನಮಗೆ ಮೆಗ್ನೀಷಿಯಂ ತುಂಬಾ ಚೆನ್ನಾಗಿ ಸಿಗುತ್ತೆ, ಕ್ಯಾಲ್ಸಿಯಂ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ. ಮತ್ತೆ ಹೆಚ್ಚು ನಾರಿನಾಂಶ ಚೆನ್ನಾಗಿ ತಗೊಂಡ್ರೆ ನಮಗೆ ಗೊತ್ತಿದೆ, ನಮ್ಮ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡ್ಬೇಕಂದ್ರೆ ನಾರಿನಾಂಶ ಇರುವಂತ ಆಹಾರಗಳನ್ನ ಚೆನ್ನಾಗಿ ತಗೋಬೇಕು. ಹಾಗಾಗಿ ನಾವ್ ಏನ್ ಮಾಡ್ಬೇಕಂದ್ರೆ ರೆಗ್ಯುಲರ್ಲಿ ಸೊಪ್ಪುಗಳನ್ನ ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡ್ಬೇಕು. ಇನ್ನ ರೆಗ್ಯುಲರ್ ಫುಡ್ ಅಂತ ಬಂದ್ರೆ ಬೆಳ್ಳುಳ್ಳಿನ ಇನ್ಕ್ಲೂಡ್ ಮಾಡ್ಬೋದು. ಬೆಳ್ಳುಳ್ಳಿಯಲ್ಲಿರುವಂತ ಆಲಿಸಿನ್ ಏನಿದೆ ಅದರಲ್ಲಿರುವಂತ antioxidants that can also control the blood pressure. Next pomegranate, ದಾಳಿಂಬೆ ಏನಿದೆ that can be also one of the best food. ದಾಳಿಂಬೆಯಲ್ಲೂ ಕೂಡ ತುಂಬಾ ಚೆನ್ನಾಗಿ ಆಂಟಿ ಆಕ್ಸಿಡೆಂಟ್ಸ್ ಇದೆ, ಮತ್ತೆ high potassium, high nitrate. So ಇದೆಲ್ಲ ಇರೋದ್ರಿಂದ ದಾಳಿಂಬೆ ಹಣ್ಣು ಬೆಸ್ಟ್. ಸೊ ಹಾಗಾಗಿ ಇದನ್ನ ರೆಗ್ಯುಲರ್ ಆಗಿ ದಾಳಿಂಬೆ ಹಣ್ಣು ತಗೊಳೋದ್ರಿಂದ ನಮ್ಮ ಕಾರ್ಡಿಯಾಕ್ ಫಂಕ್ಷನ್ ಕೂಡ ಇಂಪ್ರೂವ್ ಮಾಡೋಕೆ ಮತ್ತೆ BP ಕೂಡ ಕಂಟ್ರೋಲ್ ಮಾಡೋಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ is omega 3 ಇರುವಂತಹ ಆಹಾರಗಳು. ಅದು ಫಿಶ್ ಆಗಿರ್ಬೋದು ಅಥವಾ ನಟ್ಸ್ ಆಗಿರ್ಬೋದು, ಇವನ್ನೆಲ್ಲ ತಗೊಬೋದು. ಬಟ್ ಮೀನಲ್ಲಿ ಮೇನ್ಲಿ ಫ್ಯಾಟಿ ಫಿಶ್ ಏನಿದೆ, ತಾರ್ಲೆ, ಬಾಂಗ್ಡಿ, ಈ ತರ ಮೀನುಗಳನ್ನ ತಗೊಂಡಾಗ ಅದರಲ್ಲಿ ಹೆಚ್ಚಾಗಿ ಒಮೆಗಾ 3 ಸಿಗುತ್ತೆ. Omega 3 is anti inflammatory nature. ಅದರಲ್ಲಿರುವಂಥ IPA ಮತ್ತು DHA ಏನಿದೆ ಅದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ನೀವು ರೆಗ್ಯುಲರ್ ಫುಡ್ ಅಲ್ಲಿ ಇನ್ಕ್ಲೂಡ್ ಮಾಡ್ಬೋದು. ಸೊ ನಾವ್ ಏನ್ ಮಾಡ್ಬೇಕು, ಆದಷ್ಟು ಈ ರಿಫೈನ್ಡ್ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು. ಆದಷ್ಟು ಹೋಲ್ ಗ್ರೇನ್ಸ್ನ ತಗೊಳ್ಳೋಕೆ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಪ್ರತಿಯೊಂದು ಐಟಮ್ಸಲ್ಲೂ ಅದಕ್ಕೆ ಏನೋ ಒಂದು ಮೆಡಿಸಿನಲ್ ವ್ಯಾಲ್ಯೂ ಇದ್ದೇ ಇರುತ್ತೆ. ಈಗ BP ಕಾಯಿಲೆ ಇರೋರು ಏನೇನು ಆಹಾರನ ತಗೊಬಾರ್ದು ಅಂತ ಹೇಳ್ತೀನಿ. ಫಸ್ಟ್ ಅಂಡ್ ಫಾರ್ಮೋಸ್ಟ್, ಉಪ್ಪು ಹೆಚ್ಚಿಗೆ ಇರುವಂಥ ಆಹಾರ ಅಂದರೆ ಹೈ ಸೋಡಿಯಂ ಇರುವಂಥ ಆಹಾರಗಳನ್ನ ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಈಗ ತುಂಬ ಜನರು ಹೇಳ್ತಾರೆ, ಉಪ್ಪಿಲ್ಲ ಅಂದರೆ ನಂಗೆ ಊಟ ಮಾಡೋಕ್ಕಾಗಲ್ಲ, ಸ್ವಲ್ಪ ಉಪ್ಪು ಬೇಕಿತ್ತು, ಉಪ್ಪಿಲ್ಲ, ಸೆಪ್ಪೆ ಇದೆ, ಅದಕ್ಕೆ ಊಟ ಮಾಡೋಕ್ಕಾಗ್ತಿಲ್ಲ ಅಂತ. ನಾನು ಅವರಿಗೆಲ್ಲ ಏನು ಹೇಳ್ಬೋದು ಅಂದರೆ, ನೀವು ತಗೊಳ್ಳುವಂಥ ಪ್ರತಿಯೊಂದು ಫುಡ್ ಇರಲಿ, ಅದು ಅನ್ನ ಇರಲಿ, ತರಕಾರಿ ಇರಲಿ, ಹಣ್ಣಿರಲಿ, ಏನೇ ಇರಲಿ, ಅದರಲ್ಲೇ ನ್ಯಾಚುರಲ್ ಸೋಡಿಯಂ ಕಂಟೆಂಟ್ ಇರುತ್ತೆ ಮತ್ತು ಉಪ್ಪು ಕೂಡ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವು ಯೂಸ್ ಮಾಡಿದಾಗೆ ಈ ಥರ ಸಮಸ್ಯೆ ಕಂಡು ಬರೋದು. ಆ್ಯಂಡ್ ನಮ್ಮ ಟೇಸ್ಟ್ ಬಡ್ಸ್ ಹೇಗೆ ಅಂದರೆ, ಈಗ ನೀವು ಒಂದು ಫುಡ್ಡಿಗೆ ಅಡ್ಜಸ್ಟ್ ಆಗ್ತಿದ್ದೀರಾ, ಸ್ವಲ್ಪ ದಿವಸ ಉಪ್ಪು ಕಡಿಮೆ ತಿಂದಿ ಅಂದರೆ, ಇನ್ನೂ ಒಂದು ಸ್ವಲ್ಪ ದಿನದಲ್ಲಿ you like to get adjusted for that food only. ಎರಡನೇದು, ರೆಡ್ ಮೀಟ್ ಅನ್ನ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೇದು. ಅಂದ್ರೆ ಮಟನ್, ಪೋರ್ಕ್ ಈ ತರ ಐಟಮ್ಸ್ ಅನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೇದು. ಯಾಕಂದ್ರೆ ಇದರಲ್ಲಿರುವಂತಹ ಅಡ್ವಾನ್ಸ್ ಗ್ಲೈಕೋಸಿಲೇಷನ್ ಏನಿದೆ ಎಂಡ್ ಪ್ರಾಡಕ್ಟ್ಸ್, ಅದು ಬಿಪಿನ ಇನ್ಕ್ರೀಸ್ ಮಾಡುತ್ತೆ. ಅದ್ರ ಜೊತೆಗೆ ರೆಡ್ ಮೀಟ್ ಅನ್ನ ಹೆಚ್ಚಿಗೆ ತಗೊಂಡಾಗ ನಮ್ಮ ಬಾಡಿಯಲ್ಲಿ ಓವರ್ ಆಲ್ ಇನ್ಫ್ಲಮೇಷನ್ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಇನ್ಫ್ಲಮೇಷನ್ ಹೆಚ್ಚಾದ್ರೆ ನಮ್ಗೆ ಈ ತರ ಸಮಸ್ಯೆಗಳೆಲ್ಲ ಬರುವ ಸಾಧ್ಯತೆ ಹೆಚ್ಚಾಗುತ್ತೆ. ಇನ್ನ ಮೂರನೇದು, ಆಲ್ಮೋಸ್ಟ್ ಎಲ್ಲ ಪ್ರೊಸೆಸ್ಡ್ ಅಂಡ್ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಏನಿದೆ ಅದನ್ನ ಅವಾಯ್ಡ್ ಮಾಡಬೇಕು. ಸೊ ನಮ್ಗೆಲ್ಲ ಗೊತ್ತು, ನಮ್ಮ ಆಹಾರದಲ್ಲಿ ಹೆಚ್ಚು ನಾರಿನಾಂಶ ಆಹಾರ ತಗೊಂಡ್ರೆ ಯಾವಾಗ್ಲೂ ನಮ್ಮ ಬಾಡಿಯಲ್ಲಿರುವಂತಹ ಇನ್ಫ್ಲಮೇಷನ್ ಕಡಿಮೆ ಮಾಡೋಕ್ ಒಳ್ಳೆಯದು, ಮತ್ತೆ ಹೊಟ್ಟೆಯಲ್ಲಿರುವ ಒಳ್ಳೆ ಬ್ಯಾಕ್ಟೀರಿಯಾಗಳು ಬೆಳೆಯೋಕೆ ಕೂಡ ತುಂಬಾ ಒಳ್ಳೆಯದು.
ಬಟ್ ನಾವೇನ್ ಮಾಡ್ತಾ ಇದೀವಿ, ಎಲ್ಲ ಪಾಲಿಶ್ ಐಟಮ್ಸ್ ಅನ್ನನ ಹೆಚ್ಚಿಗೆ ಪ್ರಿಫರ್ ಮಾಡ್ತಿದೀವಿ. ಅದರಲ್ಲೂ ತುಂಬಾ ವೈಟ್ ರೈಸ್, ತುಂಬಾ ಪಾಲಿಶ್ ಆಗಿರುವಂತ ಅನ್ನ ಯೂಸ್ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ಅದ್ರ ಜೊತೆಗೆ ಮೈದಾ ತುಂಬಾ ಹೆಚ್ಚಿಗೆ ಯೂಸ್ ಮಾಡ್ತೀವಿ. ಈ ತರ ಐಟಮ್ಸ್ ತಗೊಂಡಾಗ ಏನಾಗುತ್ತೆ, ಒಂದು ನಮ್ಮ ಬಾಡಿ ವೇಟ್ ತುಂಬಾ ಹೆಚ್ಚಾಗುತ್ತೆ. ಎರಡನೇದು ಹೈ ಕ್ಯಾಲೋರಿ ಸಡನ್ ಆಗಿ ಸಪ್ಲೈ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿರುವಂತಹ ಗ್ಲೈಕೋಜನ್ ಲಿಮಿಟ್ ಆಗ್ಲಿ ಅಥವಾ ಕೊಲೆಸ್ಟ್ರಾಲ್ ಲಿಮಿಟ್ ಆಗ್ಲಿ ಇದೆಲ್ಲ ಹೆಚ್ಚಾಗ್ತಾ ಹೋಗುತ್ತೆ, ಮತ್ತೆ ಫ್ಯಾಟ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಅಂಶ ಯಾವಾಗ ಹೆಚ್ಚಿಗೆ ಇರುತ್ತೋ ಅವಾಗ ಬಾಡಿಯಲ್ಲಿ ಇನ್ಫ್ಲಮೇಷನ್ ಹೆಚ್ಚಾಗುತ್ತೆ. So inflammation is one of the main reason for all these problems. So ಹಾಗಾಗಿ ಈ ತರ BP ಕಾಯಿಲೆ ಇದ್ದವರು ಈ ಪ್ರಾಸೆಸ್ ಫುಡ್ಗಳೇನಿದೆ ಅದನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಬೇಕು. And next is stop alcohol and caffeine, ಅಂದರೆ ಕಾಫಿ. ಮೇನ್ಲಿ ಕೆಫೈನ್ ಇರುವಂಥ ಡ್ರಿಂಕ್ಸ್ ಏನಿದೆ ಅದು ಮೇ ಬಿ ಕಾಫಿ ಇರ್ಬೋದು, ಸಾಫ್ಟ್ ಡ್ರಿಂಕ್ಸ್ ಇರ್ಬೋದು, ಅಥವಾ ನೀವು ರೆಗ್ಯುಲರ್ಲಿ ತಗೊಳ್ಳುವಂಥ ಆಲ್ಕೋಹಾಲ್ ಕನ್ಸಂಪ್ಷನ್ ಇರ್ಬೋದು. ಇವುಗಳನ್ನೆಲ್ಲ ನೀವು ಕಂಪ್ಲೀಟಾಗಿ ಬಿಡಬೇಕಾಗುತ್ತೆ. ಯಾಕಂದರೆ ಅದು ಕೂಡ ನಮ್ಮ ಬಾಡಿಯಲ್ಲಿ ಇನ್ಫ್ಲಮೇಷನ್ ಹೆಚ್ಚು ಮಾಡುತ್ತೆ ಮತ್ತು ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಇನ್ನು smoking is also one of the risk factor. Smoking ಮಾಡಿದಾಗ ಏನಾಗುತ್ತೆ, ಅದರಲ್ಲಿರುವಂಥ ಕೆಮಿಕಲಿಂದ ತುಂಬ ವ್ಯಾಸೋ ಕನ್ಸ್ಟ್ರಿಕ್ಷನ್ ಆಗುತ್ತೆ. ಅದು ಎಲ್ಲ ಅಂಗಾಂಗಗಳಿಗೆ ಹೋಗಿ ರಕ್ತನಾಳಗಳೇನಿದೆ ಅದು ಶ್ರಿಂಕ್ ಆಗುತ್ತೆ. ಹಾಗಾಗಿ BP ಹೆಚ್ಚಾಗುವಂಥ ಸಾಧ್ಯತೆ ಜಾಸ್ತಿ ಆಗುತ್ತೆ. ಸೊ ಸ್ಮೋಕಿಂಗ್ ಇಂದ ಬಹಳಷ್ಟು ದುಷ್ಪರಿಣಾಮಗಳು ಇದೆ. ಅಂಡ್ ಇದ್ರೊಟ್ಟಿಗೆ ನಾವು ಫ್ರೈಡ್ ಫುಡ್ಸ್ಗಳನ್ನು ಕೂಡ ಅವಾಯ್ಡ್ ಮಾಡಬೇಕು. ಸೊ ನಾನೀಗ ಹೇಳಿರುವಂಥ ಎಲ್ಲ ಐಟಮ್ಸು ಒಂದೇ ದಿನ ತಿನ್ನಬೇಕು ಅಂತ ಅಲ್ಲ, ಇದನ್ನ ನಿಮ್ಮ ರೆಗ್ಯುಲರ್ ಫುಡ್ಡಲ್ಲಿ ಆ್ಯಡ್ ಮಾಡೋದ್ರಿಂದ ಯಾವುದಾದ್ರೂ ಒಂದನ್ನು ಚೆನ್ನಾಗಿ ಒಳ್ಳೆ ಕ್ವಾಂಟಿಟಿಯಲ್ಲಿ ಇನ್ಕ್ಲೂಡ್ ಮಾಡಿದ್ರೆ ನಿಮ್ಮ BP natural ಆಗಿ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ. ಸೊ ಫಸ್ಟ್ ನಾನು ಯಾವ ಫುಡ್ ಅವಾಯ್ಡ್ ಮಾಡ್ಬೇಕಂತ ಹೇಳಿದೆ ಅದನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಬೇಕು. ಅದ್ರ ಜೊತೆಗೆ ನಾನೀಗ ಹೇಳಿರುವಂಥ ಐಟಮ್ಸ್ನ ಏನಿದೆ ಅದನ್ನ ಇನ್ಕ್ಲೂಡ್ ಮಾಡಬೇಕು. ಮೆಡಿಕೇಶನ್ಸ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೇಕಂತ ನಾನು ಹೇಳಲ್ಲ, ಯಾಕಂದ್ರೆ ರೆಗ್ಯುಲರ್ಲಿ BP monitor ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ತುಂಬ ಜನರಿಗೆ ಮೆಡಿಕೇಶನ್ಸ್ ಒಟ್ಟಿಗೆ ನೀವು ಏನು ಮಾಡ್ಬೇಕಂದ್ರೆ, ನೀವು ತಗೊಳ್ಳೋಂಥ ಆಹಾರದಲ್ಲಿ ಕರೆಕ್ಟ್ ವೇಯಲ್ಲಿ ತಗೊಂಡಾಗ ನಿಮ್ಮ ಮೆಡಿಕೇಶನ್ ಡೋಸ್ನ ಕಡಿಮೆ ಮಾಡ್ತಾ ಹೋಗ್ಬೋದು. ಮತ್ತೆ ನಮಗೆ ಕಂಪ್ಲೀಟ್ BP ಏನು ಸಮಸ್ಯೆ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಹತೋಟಿಯಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನೀವು ಯಾವುದೇ ಹೆಲ್ತ್ ಟಿಪ್ಸ್ನ ಮಿಸ್ ಮಾಡ್ಕೊಳಲ್ಲ. ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.